Hi guys, welcome back to my YouTube channel. ಇದು Lavanya Vlogs. ಇನ್ನು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನೋಟಿಫಿಕೇಷನ್ ಬರುತ್ತೆ, ಅವಾಗ ಯಾವುದೂ ವಿಡಿಯೋ ಕೂಡ ನಿಮಗೆ ಮಿಸ್ ಆಗೋದಿಲ್ಲ. ಇಲ್ಲೇ ನಮ್ಮ ಮನೆ ಹತ್ರನೇ ಮೇಳ ಹಾಕಿದ್ರು ಗ್ರೌಂಡಲ್ಲಿ. ಹಾಗಾಗಿ ಅಮ್ಮ ಕೂಡ ಮನೆಗೆ ಬಂದಿದ್ರಲ್ಲ, ಚಿಕ್ಕ ಪುಟ್ಟದೇನಾದರೂ ವಸ್ತುಗಳು ಮನೆಗೆ ಬೇಕಾದಂಥ ವಸ್ತುಗಳೆಲ್ಲ ಇಷ್ಟ ಆಗತ್ತೆ, ಚೆನ್ನಾಗಿರತ್ತೆ. ಹಾಗಾಗಿ ಹೋಗಿ ಬರೋಣ ಅಂತ ಹೇಳಿಬಿಟ್ಟು ಕರ್ಕೊಂಡು ಹೋದೆ. ಅಮ್ಮ ನಾನು ಇಬ್ಬರೇ ಹೋಗಿದ್ದು. ಹೋಗಿದ ತಕ್ಷಣ ಅಲ್ಲಿ ಸ್ವಲ್ಪ ಜರಡಿ ಎಲ್ಲ ಸಿಕ್ತು, ಹಾಗಾಗಿ ಅದನ್ನು ತೊಗೊಂಡ್ವಿ. ಅಂದರೆ ಸ್ನ್ಯಾಕ್ಸ್ ಮಾಡೋದಕ್ಕೆಲ್ಲ ಈಸಿ ಆಗುತ್ತೆ. ಹಾಗಾಗಿ ಹಾಗೆ ನೋಡ್ತಾ ಇದ್ದೆ. ಲಾಸ್ಟ್ ಟೈಮ್ ಇವ್ರ ಹತ್ರ ಬಟ್ಟೆ ಕ್ಲಿಪ್ಸ್ ಕೂಡ ತೊಗೊಂಡಿದ್ದೆ ನಾನು. ಆಮೇಲೆ ಶಾವಿಗೆದೆಲ್ಲ ತೋರಿಸ್ತಾ ಇದ್ದೆ ಅಮ್ಮನಿಗೆ, ನೋಡಿ ಹೀಗಿದೆ ಬೇಕಾ ಇದು ಅಂತ. ಅಮ್ಮ ಬೇಡ ನನಗೆ ಅದು ಅಂತ ಹೇಳ್ತಾಯಿದ್ರು. ಆಮೇಲೆ ಹಾಟ್ ವಾಟರ್ ಬ್ಯಾಗ್ ತೊಗೊಳ್ಳೋಣ ಅಂತ ಹೇಳಿ ಕೇಳಿದೆ. ಅದು ತುಂಬ ದೊಡ್ಡದಿತ್ತು ಅದು. ಚಿಕ್ಕದು ಮೀಡಿಯಮ್ ಸೈಜ್ ಕೇಳಿದೆ, ಬಟ್ ಮೀಡಿಯಮ್ ಸೈಜ್ ಇರಲಿಲ್ಲ. ಹಾಗಾಗಿ ಸರಿ ಆಯಿತು ಬೇಡ ಅಂತ ಹೇಳಿಬಿಟ್ಟು ಸುಮ್ಮನೆ ಆದೆ. ನೋಡ್ತಾ ಇರ್ಬೋದು ಎಷ್ಟೊಂದು ಚೀಪ್ ಆ್ಯಂಡ್ ಬೆಸ್ಟಲ್ಲಿ ತುಂಬ ಚೆನ್ನಾಗಿದೆ. ಓಕೆ, ಕ್ವಾಲಿಟಿ ಕೊಡೋ ಪ್ರೈಸಿಗೆ ತಕ್ಕಂತೆ ಕ್ವಾಲಿಟಿ ಇರುತ್ತೆ. ಹಾಗಾಗಿ ಲಾಸ್ ಏನಿಲ್ಲ ಅಂತ ಅನ್ನಿಸ್ತು. ನಾನು ಈಗ ಇದು ಎರಡು ತೊಗೊಂಡೆ, ಇದು ಅಮ್ಮನಿಗೊಂದು ನನಗೊಂದು ಅಂತ ಹೇಳಿ ತೊಗೊಂಡಿದ್ದಿದ್ದು ಎರಡು 200 ರುಪೀಸು. ಮತ್ತು ಅದು ಏನೋ ಟ್ರಾವೆಲ್ ನೈಫ್ ಅಂತ ಹೇಳಿ ತೋರಿಸ್ತಾಯಿದ್ರು. ಒಂದು ಕಡೆ ಪೀಲರು ಮತ್ತು ಒಂದು ಕಡೆ ಚಾಕು. ಬೇಡ ಅಂಕಲ್ ಇದೆ ಬೇಡ ಆ ಥರದ್ದು ಅಂತ ಹೇಳ್ಬಿಟ್ಟು ಬಂದ್ವಿ ಅಲ್ಲಿಂದ. ಮತ್ತು ಇಲ್ಲಿ ಇಷ್ಟು ಪುಟ್ಟ ಪುಟ್ಟ ಜಾಲರೆ ಇತ್ತು. ಏನಾದರೂ ಎಣ್ಣೆಯಿಂದ ಡೀಪ್ ಫ್ರೈ ಮಾಡಿದ್ನ ಎತ್ತೋದಕ್ಕೆ ಅದು ನೋಡ್ತಾಯಿದ್ದೆ. ಹಾಗೆ ಈ ಕಡೆ ಭಗವದ್ಗೀತಾ ಬುಕ್ ಬೇಕಾಗಿತ್ತು ನನಗೆ, ಹಾಗಾಗಿ ನೋಡೋಣ ಸಿಗ್ಬೋದಾ ಅಂದ್ಕೊಂಡು ಬಂದೆ. ಸಿಕ್ತು, ಬಟ್ ತುಂಬ ಪ್ರೈಸ್ ಜಾಸ್ತಿ ಇತ್ತು. 500 ರುಪೀಸ್ ಹೇಳಿದ್ರು. ಆ್ಯಕ್ಚುಲ್ ಪ್ರೈಸ್ ನನಗೆ ಎಷ್ಟಂತ ನನಗೆ ಗೊತ್ತಿಲ್ಲ, ಬಟ್ ನಂಗೆ ಅದು ಜಾಸ್ತಿ ಅನ್ನಿಸ್ತು. ನೋಡ್ತಾ ಇರ್ಬೋದು, ನಾನು ಬುಕ್ ನೋಡಿದ ತಕ್ಷಣ ಶಾಕ್ ಆಗೋದೆ, 500 ರುಪೀಸ್ಗೆ ಏನು ಈ ಥರ ಬುಕ್ ಕೊಡ್ತಾ ಇದ್ದಾರೆ ಅಂತ. ಇಲ್ಲ ಮೇಡಮ್, ಇದು ಸ್ಯಾಂಪಲ್ ತೋರ್ಸೋದಕ್ಕೆ ಮಾತ್ರ ಈ ಥರ ಇಟ್ಕೊಂಡಿದ್ದೀವಿ, ನ್ಯೂ ಪೀಸ್ ಕೊಡ್ತೀವಿ ಅಂತ ಹೇಳಿದ್ರು. ಬಟ್ ನಂಗೆ ಪ್ರೈಸು ತುಂಬ ಅಂದರೆ ತುಂಬ ಜಾಸ್ತಿ ಅನ್ನಿಸ್ತು, 500 ರುಪೀಸು. ಹಾಗಾಗಿ ನಾನು ತೊಗೊಳ್ಳಿಲ್ಲ. ಇಸ್ಕಾನ್ಗೆ ಹೋಗಿ ತೊಗೋಬೇಕಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಅಲ್ಲಿ ಎಷ್ಟಿದೆ ಅಂತ. ಅಲ್ಲಿಂದ ನೆಕ್ಸ್ಟ್ ಈ ಕಡೆ ಬಂದರೆ ಜ್ಯುವೆಲ್ರಿ, ಇಯರಿಂಗ್ಸು, ರಿಂಗ್ಸು ಆ ಥರ ಎಲ್ಲ ಇತ್ತು. ಕ್ಲಿಪ್ಸು ತುಂಬ ಇಷ್ಟ. ಈ ಇಯರಿಂಗ್ ಏನಿದೆ ಅಲ್ಲ, ಇದು ನಂಗೆ ತುಂಬ ಇಷ್ಟ ಆಯಿತು. ಬಟ್ 150 ರುಪೀಸ್ ಹೇಳಿದ್ರು. ಬಟ್ ಅದು ಒಂದೊಂದು ಒಂದು ಪ್ರೈಸ್ ಇದೆಯಂತೆ, ವರ್ತ್ ಅಂತ ಅನ್ನಿಸ್ಲಿಲ್ಲ 150 ರುಪೀಸ್ಗೆ ನನಗೆ. ಹಾಗಾಗಿ ನಾನು ಅದನ್ನು ತೊಗೊಳಕ್ಕೆ ಹೋಗಲಿಲ್ಲ, ಬೇಡ ಅಂತ ಅಲ್ಲೇ ಬಿಟ್ಟೆ. ಆಮೇಲೆ ಇದು ಈ ಥರದ್ದು ನಾನು ತುಂಬ ಯೂಸ್ ಮಾಡ್ತೀನಿ. ಮೆಟಲ್ದು ಇವಾಗ ಆಲ್ರೆಡಿ ಯೂಸ್ ಮಾಡ್ತಾಯಿದ್ದೀನಿ ನಾನು ತುಂಬ ವರ್ಷದಿಂದ.
ಇದು ಬಟ್ ಕ್ವಾಲಿಟಿ ಅಷ್ಟಕ್ಕಷ್ಟೇ ಇತ್ತು. ನೋಡೋಣ ಅಂತ ಹೇಳಿಬಿಟ್ಟು ಕೇಳಿದ್ದಕ್ಕೆ 100 ರುಪೀಸ್ ಹೇಳಿದ್ರು. 30 ರುಪೀಸ್ 50 ರುಪೀಸ್ ಎಲ್ಲ ಬೇರೆ ಕಡೆ. ಹಾಗಾಗಿ ಅದು ಅಷ್ಟಾಗಿದ್ದಿದ್ರೆ ನಾನು ಕೊಟ್ಟು ತೊಗೊಳ್ತಾ ಇದ್ದೆ. 100 ರುಪೀಸ್ ವರ್ತಿಲ್ಲ ಅಂತ ಹೇಳಿ ಬೇಡ ಅಂದ್ಕೊಂಡು ಬಂದೆ. ಇಲ್ಲೆಲ್ಲ ನೋಡ್ತಾ ಇರ್ಬೋದು, ಫ್ರೇಮ್ಸ್ ಎಲ್ಲ ಚೆನ್ನಾಗಿತ್ತು, ಕೊಲ್ಯಾಜ್ ಮಾಡಿ ಹಾಕಿದ್ದಿದ್ದು. ಹಾಗೆ ಒಂದು ಕ್ಯಾಪ್ ಕೂಡ ತೊಗೊಂಡ್ವಿ ನನ್ನ ಹಸ್ಬೆಂಡ್ಗೆ. ಚೆನ್ನಾಗಿದೆ ಕ್ವಾಲಿಟಿ. ಹಾಗಾಗಿ ಅವ್ರದ್ದೊಂದು ಬೇಡ ಅಂತ ವಾಪಸ್ ಬರ್ತಾಯಿದ್ದೆ, ನಮ್ಮಮ್ಮ ತಗೋ ತಗೋ ಅಂತ ಹೇಳಿದ್ರು. ಮತ್ತು ಆಯಿತು ಅಂತ ಹೇಳಿಬಿಟ್ಟು ಅದು 150 ರುಪೀಸ್ ಇದು. ಮತ್ತು 150 ರುಪೀಸ್ ಕೊಟ್ಬಿಟ್ಟು ಕೇಳಿದ ಕಲರ್ ಕೊಡಲಿಲ್ಲ ಯಪ್ಪ, ಬೇರೆ ಯಾವುದೋ ಕಲರ್ ಕೊಟ್ಟ. ಆಯಿತು, ನಮಗೆ ಕಲರ್ ಕಟ್ಕೊಂಡು ಏನಾಗಬೇಕು, ಗಲೀಜಾಗಿರೋದು ಕಾಣಿಸ್ತಾ ಇದ್ದರೆ ಸಾಕು ಅಂತ ಹೇಳಿ. ಮತ್ತು ಹುಡುಗಿರ್ದಿದ್ಯಾ ಅಂತ ಕೇಳಿದೆ, ಇದೆ ಅಂತ ಅಂದರು. ಬಟ್ ಅದು ಮುಂದೆ ಮೇಲ್ಗಡೆ ಒಳ್ಳೆ ಚಿಕ್ಕ ಮಕ್ಳಿಗೆ ಹಾಕೋ ಥರ ಇತ್ತು, ನಂಗೆ ಅದು ಬೇಡ, ಅನ್ಕಂಫರ್ಟಬಲ್ ಅಂತ ಹೇಳಿಬಿಟ್ಟು ಬೇಡ ಅಂತ ಹೇಳಿ ಬಂದೆ. ನಾನು ಎರಡು 250 ಮಾಡ್ಕೊಂಡು ಕೊಡಿ ಎರಡರಿಂದ ಅಂತ ಕೇಳಿದೆ. ಅವರಿಲ್ಲ ಮೇಡಮ್ ಆಗಲ್ಲ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ಒಂದನ್ನು ಮಾತ್ರ ತೊಗೊಂಡು 150 ರುಪೀಸ್ ಕೊಟ್ಬಿಟ್ಟು ಬಂದೆ. ನಾನು ಈಗ ರೈಟ್ ಹ್ಯಾಂಡಲ್ಲಿ ಇದೆಯಲ್ಲ ಅದನ್ನು ತೊಗೊಂಡೆ ನಾನು. ಇದು ನಮ್ಮಮ್ಮ ವೀಡಿಯೋ ಮಾಡ್ತಾಯಿದ್ದಿತ್ತು. ಸ್ಟಾರ್ಟಿಂಗ್ ಅವ್ರಿಗೆ ಪಾಪ ಗೊತ್ತಾಗಿಲ್ಲ ವೀಡಿಯೋ ಮಾಡೋದಕ್ಕೆ, ಹಾಗಾಗಿ ಈ ಥರ ಮಾಡಿದರು. ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ವಲ್ಪ ನೀವೇ. ಅದು ಈ ಕಲರ್ ಇದೊಂದು ತೊಗೊಂಡು ಇದನ್ನು ತೊಗೊಂಡೆ ನಾನು. ಇದು ಗಲೀಜಾದರೂ ಕಾಣಿಸಲ್ಲ, ಇತ್ತ ಗ್ರೇನೂ ಅಲ್ಲ, ಅದೊಂಥರ ಪಾಚಿ ಗ್ರೀನ್ ಕಲರಲ್ಲಿ ಒಂಥರ ಬರುತ್ತೆ, ಆ ಥರ ಇತ್ತು ಅದು, ಚೆನ್ನಾಗಿತ್ತು. ಪಾಪ ಅಟ್ಲೀಸ್ಟ್ ನಮ್ಮಮ್ಮ ಇಷ್ಟಾದರೂ ಹೆಲ್ಪ್ ಮಾಡ್ತಾರೆ ನಂಗೆ ವೀಡಿಯೋ ಮಾಡೋದಕ್ಕೆ, ನಂಗೆ ಮತ್ತೆ ಯಾರೂ ಹೆಲ್ಪ್ ಮಾಡೋರಿಲ್ಲ. ಅಲ್ಲಿಂದ ನೆಕ್ಸ್ಟ್ ಮುಂದೆ ಬಂದರೆ ಇದು ಪರ್ಸ್ ನೋಡೋಣ ಅಂತ ಹೇಳಿ ನೋಡಿದೆ, ಬಟ್ ಒಂಚೂರು ಕ್ವಾಲಿಟಿ ಚೆನ್ನಾಗಿರಲಿಲ್ಲ, ಅಷ್ಟಕ್ಕಷ್ಟೇ ಇತ್ತು. ಸೊ ನಂಗೆ ಅಷ್ಟು ಇಷ್ಟ ಆಗಲಿಲ್ಲ. ಓಕೆ ಆಯ್ತು. ಇದು ನೈಟಿ ಕೇಳಿದ್ರೆ 350 400 ರುಪೀಸ್ ಹೇಳ್ತಾ ಇದ್ದಾರೆ. ಕ್ವಾಲಿಟಿ ಮಾತ್ರ ಅಷ್ಟಕ್ಕಷ್ಟೇ ಇದೆ. ಎಲ್ಲ ಪ್ರಾಡಕ್ಟ್ಸು ಕ್ವಾಲಿಟಿ ಇರುತ್ತೆ ಅಥವಾ ಎಲ್ಲ ಪ್ರಾಡಕ್ಟ್ಸು ಚೀಪಾಗಿ ಸಿಗುತ್ತೆ ಅಂತ ಹೇಳಲ್ಲ ನಾನು, ನೋಡ್ಕೊಂಡು ತೊಗೊಳ್ಬೇಕು ನಾವೇನೇ ತೊಗೊಂಡ್ರು. ಇಲ್ಲಿ ಕಾಸ್ಮೆಟಿಕ್ಸ್ ಎಲ್ಲ ಇಟ್ಕೊಂಡಿದ್ರು. ನಾನು ನೋಡೋಣ ಲಿಪ್ ಲೈನರ್ ಬೇಕಿತ್ತು, ಹಾಗಾಗಿ ಲಿಪ್ ಲೈನರ್ ತೊಗೊಳ್ಳೋಣ ಅಂತ ಹೇಳಿ ಕೇಳಿದೆ. 100 ರುಪೀಸ್ 50 ರುಪೀಸ್ ಅಂತ ಹೇಳಿದ್ರು. ಸಾರಿ, ನನಗೆ ಮರೂನ್ ಬೇಕಿತ್ತು, ಬಟ್ ನಂಗೆ ಮರೂನ್ ಸಿಗಲಿಲ್ಲ. ಸ್ವಲ್ಪ ಒಂಥರ ಆರೆಂಜ್ ರೆಡ್ ಮಿಕ್ಸ್ ಶೇಡಲ್ಲಿ ಸಿಕ್ತು. ನಂಗೆ ಅದೇನು ಇಷ್ಟು ದಪ್ಪ ಇದೆ ಅಂತ ನಾನು ಕೇಳಿದೆ. ಅದನ್ನು ಶಾರ್ಪರ್ ಅಂತ ಹೇಳೋದನ್ನು ಅವರು ಎರೇಸರ್ ಎರೇಸರ್ ಅಂತವ್ರು. ಎರೇಸರ ಏನು ಎರೇಸರ? ಆಮೇಲೆ ಅದು ಓಪನ್ ಮಾಡಿ ತೋರಿಸಿದ್ರು ಅವರು. ಆಮೇಲೆ ಗೊತ್ತಾಯ್ತು ಅದು ಶಾರ್ಪ್ನರ್ ಅಂತ ಹೇಳಿ. 50 ರುಪೀಸ್ ಅಂತ ಹೇಳಿದ್ರು. ಸರಿ ಆಯಿತು, ಮರೂನ್ ಎಷ್ಟು ಹುಡುಕ್ದೆ, ನನಗೆ ಕೊಟ್ಬಿಟ್ರು ಕೊನೆಗೆ ಅವರು.
ನಾನು ಮರೂನ್ ಕೇಳಿದ್ರೆ ಬ್ರೌನ್ ತೋರಿಸ್ತಾಯಿದ್ರು, ಬ್ರೌನ್ ತೋರಿಸೋ ಏನೋ ಬೇರೆ ಯಾವ್ಯಾವುದೋ ಕಲರ್ ತೋರಿಸ್ತಾಯಿದ್ರು. ನಾನು ನೋಡ್ತಾ ಇದ್ದೆ ಅಂತ ಹೇಳ್ಬಿಟ್ಟು ಅದು ನನ್ನ ಕೈಗೆ ಕೊಟ್ಟರು ಅದು. ಬಟ್ ಮರೂನ್ ಇರಲಿಲ್ಲ, ನಮಗೇನು ಆರೆಂಜು ರೆಡ್ ಮಿಕ್ಸ್ ಶೇಡ್ ಇತ್ತು, ಅದೇ ಇತ್ತು. ಹಾಗಾಗಿ ಸರಿ ಆಯಿತು ಅಂತ ಹೇಳ್ಬಿಟ್ಟು ಅದನ್ನೇ ತೊಗೊಂಡೆ. ಆಮೇಲೆ ಮತ್ತೆ ಟೂ ಸೈಡ್ ಇರೋವಂಥದ್ದನ್ನು ಇನ್ನೊಂದು 50 ರುಪೀಸ್ ಅಂತ. ಅದು ಕ್ವಾಲಿಟಿ ಅಷ್ಟಕ್ಕಷ್ಟೇ ಇತ್ತು, ನಂಗೆ ಅದು ಇಷ್ಟ ಆಗಲಿಲ್ಲ. ಸೊ ಇದರಲ್ಲಿ ಅಟ್ಲೀಸ್ಟ್ ಶಾರ್ಪ್ನರ್ ಆದರೂ ಬರುತ್ತೆ, ಅದರಲ್ಲಿ ಏನೂ ಇಲ್ಲ ಅಂತ ಹೇಳ್ಬಿಟ್ಟು ಇದನ್ನೇ ತೊಗೊಂಡೆ. ಇದು ಟೂ ಶೇಡು, ಒಂದು ಸೈಡು ಕಾಮನ್ ಬ್ಲ್ಯಾಕ್ ಕಲರ್ ಇದೆ, ಇನ್ನೊಂದು ಸೈಡು ಯಾವ ಕಲರ್ ಬೇಕಾದ್ರೂ ತೊಗೋಬೋದು. ತುಂಬ ವೆರೈಟಿ ಕಲರ್ಸ್ ಇತ್ತು. ಸೇಮ್ ಲಿಪ್ ಲೈನರು. ನನಗೆ ಬ್ಲ್ಯಾಕ್ ಬೇಡವಾಗಿತ್ತು, ನಾನು ಬ್ಲ್ಯಾಕ್ ಯೂಸ್ ಮಾಡಲ್ಲ, ಬೇರೆ ಯಾವುದಾದ್ರೂ ಕಲರ್ ಬೇಕಿತ್ತು. ಹಾಗೆ ಲಿಪ್ಸ್ಟಿಕ್ ನೋಡೋಣ, ಶೇಡ್ ಯಾವ್ದಾದ್ರು ಚೆನ್ನಾಗಿರೋದು ಸಿಗುತ್ತಾ ಅಂತ ಹೇಳಿಬಿಟ್ಟು 800 ರೂಪಾಯಿ ಕೊಟ್ಬಿಟ್ಟು ತೊಗೊಂಡಿದ್ದು ಲಿಪ್ಸ್ಟಿಕ್ ಹಾಕ್ಕೊಂಡೆ. ಮೆಬಿಲಿಂದು ನನಗೆ ಡಾರ್ಕ್ ಲಿಪ್ಸ್ ಆಗಿತ್ತು, ತುಟಿ ಎಲ್ಲ ಫುಲ್ ಕಪ್ಪಾಗೋಗಿತ್ತು. ಅಯ್ಯೋ ಬಿಡು, ನಾನು ಅದು ಯಾವಾಗಲೂ ಅಷ್ಟೇ ಕಾಸ್ಟ್ಲಿದು ಯಾವತ್ತು ತೊಗೊಂಡಾಕ್ತೀನೋ ಅವಾಗೆಲ್ಲ ಏನಾದರೂ ನಂಗೆ ಇಶ್ಯೂ ಆಗುತ್ತೆ. ಚೀಪ್ ಆ್ಯಂಡ್ ಬೆಸ್ಟ್ ಆಗಿರೋದು ತೊಗೊಂಡು ಹಾಕಿದಾಗೆಲ್ಲ ನಮಗೆ ಅಡ್ಜಸ್ಟ್ ಆಗಿಬಿಡುತ್ತೆ. ನಮ್ಮ ಮಿಡಲ್ ಕ್ಲಾಸ್ ಅವ್ರಿಗೆ ಹಂಗೆ, ಅಥವಾ ನಮ್ಗೆ ಅದಕ್ಕೆ ಸೆಟ್ ಆಗಿಬಿಟ್ಟಿದ್ವೋ ಏನೋ ಗೊತ್ತಾಗ್ತಾಯಿಲ್ಲ ನನಗೆ. ಆಮೇಲೆ ಇದನ್ನು ತೊಗೊಂಡೆ, ಇದು ಶೇಡ್ ಸಖತ್ತಾಗಿದೆ ಇದು. ಹಾಗಾಗಿ ನಾನು ನೆಕ್ಸ್ಟ್ ಯಾವಾಗಾದರೂ ಅದು ಅಪ್ಲೈ ಮಾಡ್ಕೊಂಡಾಗ ನಾನು ತೋರಿಸ್ತೀನಿ ನಿಮಗೆ. ತುಂಬಾ ತುಂಬ ಚೆನ್ನಾಗಿತ್ತು. ನೇಲ್ಸ್ ಕೇಳಿದೆ, ಬಟ್ ಅದು ಯಾವ್ದಾದ್ರು ಸ್ಯಾಂಪಲ್ ಪೀಸ್ ಅವ್ರು ಏನಾದರೂ ಇಟ್ಕೊಂಡಿದ್ದಿದ್ರೆ ನಮ್ಗೆ ಆಗತ್ತೆ ಇಲ್ವೋ ನೋಡ್ಬಿಟ್ಟು ತೊಗೋಬೋದಿತ್ತು. ಬಟ್ ಸ್ಯಾಂಪಲ್ಸ್ ಇರಲಿಲ್ಲ. ಬಟ್ 80 ರುಪೀಸ್ 100 ರುಪೀಸ್ ಕೊಟ್ಟು ಅದು ಬೇಡ ಅನ್ನಿಸ್ತು ನನಗೆ ಯಾಕೋ. ಅದು ಕಂಫರ್ಟಬಲ್ ಆಗಿಲ್ಲ ಅಂದರೆ ಕೈ ಫಿಟ್ಟಿಂಗ್ ಆಗಿಲ್ಲ ಅಂದರೆ ಸುಮ್ಮನೆ ವೇಸ್ಟು. 12 ಪೀಸ್ ಬರುತ್ತೆ ಮೇಡಮ್ ಅದಕ್ಕೇ ಅಂತ ಅಂತಿದ್ರು. ಬೇಡ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟೆ. ಅದು ಕಾಜಲ್ ಅಂತಂದರು, ಬೇಡ ಅಂತ ಅಂದೆ. ಎರಡು ಮಾತ್ರ ಲಿಪ್ಸ್ಟಿಕ್ ಒಂದು, ಲಿಪ್ಸ್ಟಿಕ್ ಕ್ರಯಾನ್ ಒಂದು ಮತ್ತು ಲಿಪ್ ಲೈನರ್ ಒಂದು ಎರಡು ತೊಗೊಂಡೆ. 150 ರುಪೀಸ್ ಆಯಿತು. ಅಲ್ಲಿ ಕೊಟ್ಟು ತೊಗೊಂಡು ಹಾಗೆ ಬಂದೆ. ನಂಗೆ ಈ ಥರ ಎಲ್ಲ ತುಂಬ ಇಷ್ಟ. ನನಗೆ ಈ ದೊಡ್ಡ ದೊಡ್ಡ ಮಾಲ್ಗಳಿಗಿಂತ ಈ ಥರ ಹೋಗೋದ್ರಲ್ಲಿ ಏನೋ ಒಂಥರ ಖುಷಿ ಇರುತ್ತೆ. ವಾಯ್ಸ್ ಓವರ್ ಕೊಡ್ತಾ ಇರಲ್ಲ, ಏನಿದೆ ಅದನ್ನೇ ಹಾಕ್ತಾಯಿದ್ದೆ ನ್ಯಾಚುರಲಾಗಿ. ಬಟ್ ಅಲ್ಲಿ ಸಾಂಗ್ಸ್ ಎಲ್ಲ ತುಂಬ ಪ್ಲೇ ಮಾಡಿಬಿಟ್ಟಿದ್ರು, ಹಾಗಾಗಿ ಅದು ಕಾಪಿರೈಟ್ ಇಶ್ಯೂ ಆಗುತ್ತೆ ಗೊತ್ತಲ್ಲ ನಿಮಗೇನೆ. ಹಾಗಾಗಿ ಸವಾಸನ ಬೇಡ ಅದ್ರದ್ದು ಅಂತ ಹೇಳ್ಬಿಟ್ಟು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಈ ಕಡೆ ಬಂದೆ, ಸ್ವಲ್ಪ ಸರಗಳು ಮಣಿಗಳು ಒಂಥರ ಏನು ಹೇಳ್ತಾರೆ ಈ ಥರ ಸರಗಳೆಲ್ಲ ಇದ್ದು ಬೀಡ್ಸ್ದೆಲ್ಲ. ಅದನ್ನ ಕೇಳಿದೆ, ಅದು 300 ರೂಪಾಯಿ ಹೇಳಿದ್ರು. ಅಷ್ಟೊಂದು ಕ್ವಾಲಿಟಿನೇ ಇಲ್ಲ ಅದು. ಆಮೇಲೆ ಅಷ್ಟೊಂದು ವರ್ತ್ ಅಂತ ಅನ್ನಿಸ್ತಾನೆ ಇಲ್ಲ. ಅಲ್ಲಿ ಯಾವ ಪ್ರಾಡಕ್ಟ್ಸು ಕಾಸ್ಟ್ಲಿ ಹೇಳೋದೆಲ್ಲ ವರ್ತೇ ಇಲ್ಲ, ಆ ಥರ ಹೇಳ್ತಾ ಇದ್ದಾರೆ. ಅದಕ್ಕೆ ಅವೆಲ್ಲ ಏನೂ ತೊಗೊಳಕ್ಕೆ ಹೋಗಲಿಲ್ಲ.
ಇದೊಂದು ಟಾಪ್ ಕೇಳಿದೆ, ಅಷ್ಟರೊಳಗೆ ನಮ್ಮಮ್ಮ ಅಲ್ಲೇನೋ ಹೇಳಿದ್ರು ನನಗೆ ಅಂತ ಹೇಳ್ಬಿಟ್ಟು ಮತ್ತೆ ಈ ಕಡೆ ಬಂದೆ ನಾನು. ಯಾವುದೋ ಅದೊಂದು ಪದಕ ಇರೋವಂಥ ಡಾಲರು ಚೆನ್ನಾಗಿದೆ ಅಲ್ವಾ ಅಂತ ಹೇಳಿ, ಬಟ್ ನನಗೆ ಅವಶ್ಯಕತೆ ಇರಲಿಲ್ಲ. ಅಮ್ಮ ನಿಮಗೆ ಬೇಕಂದರೆ ತೊಗೊಳ್ಳಿ ಅಂದೆ, ಬಟ್ ಪೆಂಡೆಂಟ್ ಅದು ಚೆನ್ನಾಗಿರಲಿಲ್ಲ, ಹಾಗಾಗಿ ಬೇಡ ಅಂತ ಹೇಳಿ ಬಂದು. ಇದೇನು ಪೆಂಡೆಂಟು ಎಲ್ಲದಕ್ಕೂ ಯೂಸ್ ಮಾಡೋ ಥರನ ಅಥವಾ ಏನದು ಅಂತಲೇ ಗೊತ್ತಾಗಲಿಲ್ಲ ನನಗೆ. ನಾನೇ ವೀಡಿಯೋ ಮಾಡಿಕೊಂಡು ನಾನೇ ಪ್ರಾಡಕ್ಟ್ ನೋಡೋದ್ರಿಂದ ಪ್ರಾಪರಾಗಿ ವೀಡಿಯೋ ಕೂಡ ಮಾಡೋಕ್ಕಾಗ್ತಾಯಿಲ್ಲ. ಆ ಕಡೆ ಪ್ರಾಪರಾಗಿ ನಾನು ವೀಡಿಯೋ ಐಟಮ್ ಕೂಡ ನೋಡೋಕ್ಕಾಗ್ತಾಯಿಲ್ಲ. ಇದು ಇದೇನು ಬೆಡ್ ಸ್ಪ್ರೆಡ್ಸು ಚೆನ್ನಾಗಿತ್ತು, ಕಾಟನ್ನು. ಕೇಳಿದ್ರೆ ಏನೋ ಒಂದು 400-500 ರೂಪಾಯಿ ಹೇಳಿದ್ರೆ ಓಕೆ, 950 ರೂಪಾಯಿ ಹೇಳ್ತಾ ಇದ್ದಾರೆ ಗೈಸ್ ಅದು. ಅದಕ್ಕೆ ಅಯ್ಯೋ ಅಪ್ಪ ನೀನೇ ಇಟ್ಕೊಪ್ಪ ಪುಣ್ಯಾತ್ಮ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟೆ. ಈ ಕಡೆ ಸ್ನ್ಯಾಕ್ಸು, ಮಸಾಲಾಸು, ಸ್ಪೈಸಸ್ಸು ಅದೆಲ್ಲ ಇತ್ತು. ಸೊ ನಾನು ಸ್ವಲ್ಪ ತೊಗೊಂಡೆ, ಅಮ್ಮ ಸ್ವಲ್ಪ ಜೀರಿಗೆ ಅದು ಇದು ತೊಗೊಂಡ್ರು. ಸ್ವಲ್ಪ ಜೀರಿಗೆ, ನಾನು ಮರಾಠಿ ಮೊಗ್ಗು, ಸ್ಟಾರ್ ಹೂವು, ಆಮೇಲೆ ಸಬ್ಜಾ ಸೀಡ್ಸು, ಸಿಯಾ ಸೀಡ್ಸು. ಮೊನ್ನೆ ಸಬ್ಜಾ ಸೀಡ್ಸ್ ತಂದಿಟ್ಕೊಂಡಿದ್ದೆ, ಅದು ನನ್ನ ತಮ್ಮಂಗೆ ಬೇಕಾಗಿತ್ತು ಅಂತೇಳಿ ಅವನಿಗೆ ಕೊಟ್ಟೆ. ಮತ್ತು ನನಗೂ ಬೇಕಲ್ಲ, ಹಾಗಾಗಿ ಮತ್ತು ಅವ್ರಿಗೂ ಸಿಯಾ ಸೀಡ್ಸ್ ಕೊಡಿಸಿ ನಾನು ಮತ್ತೆ ಎರಡು ಒಂದೊಂದು ತೊಗೊಂಡೆ ಪ್ಯಾಕೆಟು. ಆಮೇಲೆ ಚೆರಿ ಬರುತ್ತಲ್ಲ ಅದನ್ನು ತೊಗೊಂಡೆ, ಜೀರಿಗೆ, ಆಮೇಲೆ ಇನ್ನೇನು ತೊಗೊಂಡೆ, ಪೀನಟ್ಸ್ ಮಸಾಲ, ಆ ಥರದ್ದೆಲ್ಲ ತೊಗೊಂಡೆ.
ಇದು ಪಾಪರೆಡ್ಡಿಪಾಳ್ಯದಲ್ಲಿ ಗ್ರೌಂಡಲ್ಲಿ ಹಾಕಿರೋ ಅಂಥದ್ದು. I think near ಇದು ರಾಯಲ್ ಎನ್ಫೀಲ್ಡ್ ಶೋರೂಮ್ ಪಕ್ಕನ ಅಥವಾ TVS showroom ಪಕ್ಕ ಅನಿಸುತ್ತೆ. ಯಾರೆಲ್ಲ ನಿಯರ್ ಇದ್ದೀರಾ ಹೋಗಿ ಶಾಪ್ ಮಾಡಿ, ಚೆನ್ನಾಗಿದೆ ಪ್ರಾಡಕ್ಟ್ಸು. ಕೆಲವೊಂದು ಚೆನ್ನಾಗಿದೆ, ಎಲ್ಲ ಅಂತ ಹೇಳಲ್ಲ ನಾನು, ಕೆಲವೊಂದು ಚೆನ್ನಾಗಿದೆ. ಸೊ ನೀವು ನೋಡ್ಬೋದು ಹೋಗಿ. ಇದೊಂದು ಪೀನಟ್ಸ್ ತೊಗೊಂಡೆ. ಇಲ್ಲೇ ಎಲ್ಲ ಪ್ಯಾಕ್ ಮಾಡಿಸ್ಕೊಂಡು ಏನಿಲ್ಲ ಒಂದು 200 ರುಪೀಸ್ ಆಯಿತು. ಇವ್ರು ನಮ್ಮಮ್ಮ ಗೊತ್ತಿರೋರಂತೆ, ನಮ್ಮಮ್ಮ ವರ್ಕ್ ಮಾಡೋ ಜಾಗದಲ್ಲಿ ವರ್ಕ್ ಮಾಡ್ತಾಯಿದ್ರಂತೆ ಫಸ್ಟು, ಇವಾಗಿಲ್ಲ. ಇವಾಗ ನಮ್ಮಮ್ಮ ಏನೋ ಮಾತಾಡಿಸ್ತಾಯಿದ್ರು, ಸರಿ ಆಯ್ತಂತ ಹೇಳಿ ಈ ಕಡೆ ಬಂದ್ವಿ. ಅಯ್ಯೋ ತುಂಬ ಜನ ಈ ಕಡೆ ಎಲ್ಲ 20 ರೂಪಾಯಿ, 10 ರೂಪಾಯಿ, 30 ರೂಪಾಯಿ, 100 ರೂಪಾಯಿ ಆ ಥರ ಇಟ್ಕೊಂಡಿದ್ರು. ಓಕೆ ಓಕೆ ಥರ ಇತ್ತು ಪ್ರಾಡಕ್ಟ್ಸು, not bad ಅಥವಾ not good ಅಂತ ಅನ್ನೋ ಥರ ಏನಿರಲಿಲ್ಲ, ಓಕೆ ಓಕೆ ಥರ ಇತ್ತು. ನಾವು ಸುಮ್ಮನೆ ಎಲ್ಲ ಒಂದು ರೌಂಡ್ ಹೊಡ್ಕೊಂಡು ಹೋದು, ಬರೋದು ಬಂದಿದ್ದೀವಿ ಅಂತ ಹೇಳಿ. ನಾವಿಲ್ಲಿ ಅದೇ ಸ್ಪೂನ್ ನಾನು ಲಾಸ್ಟಲ್ಲಿ ತೋರಿಸ್ತೀನಿ.
ಸ್ಪೂನ್ ಯಾವ ಥರದ್ದು ಚಿಕ್ಕದು, ನನಗೆ ರೀಸೆಂಟಾಗಿ ತೊಗೊಂಡೆ ಅಲ್ಲ ಮಸಾಲ ಬಾಕ್ಸಸ್ಸು ಸ್ಪೈಸಸ್ ಹಾಕೋದಕ್ಕೆ ಅಂತ ಚಿಕ್ಕದು, ಅದರಲ್ಲಿ ಅದಕ್ಕೆ ಇಡ್ಸೋಂಥ ಸ್ಪೂನ್ಸ್ ಇರಲಿಲ್ಲ, ಹಾಗಾಗಿ ತೊಗೊಂಡೆ. 20 ರುಪೀಸು ಪ್ಲಾಸ್ಟಿಕ್ದೇ, 12 ಪೀಸಸ್ಸು. ಸೊ ನಾನೊಂದು 6 ಪೀಸು, ಅಮ್ಮ ಒಂದು 6 ಪೀಸು ಅಂತ ಹೇಳ್ಬಿಟ್ಟು ತೊಗೊಂಡ್ವಿ. ಆ್ಯಕ್ಚುಲಿ ನನಗೆ ಅಂತ ತೊಗೊಂಡಿದ್ದು, ನನಗೆ ಎಕ್ಸ್ಟ್ರಾ ಆಗುತ್ತೆ, ಯೂಸ್ ಆಗೋಲ್ಲ, ಹಾಗಾಗಿ ಅಮ್ಮಂಗೆ ಕೊಟ್ಟೆ. ಅದಾದಮೇಲೆ ಒಂದು ಕೂಮ್ ತೊಗೊಂಡ್ವಿ, ಚೆನ್ನಾಗಿತ್ತು ಕ್ವಾಲಿಟಿ ಮಾತ್ರ. ಚಿಕ್ಕ ಪುಟ್ಟ ಪ್ರಾಡಕ್ಟ್ಸಲ್ಲಿ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ, ಆರಾಮ್ಸೆ ತೊಗೋಬೋದು. ಈ ಥರ ಏರ್ ಬ್ಯಾಂಡೆಲ್ಲ ನಮ್ಮಮ್ಮ ನನಗೆ ನಾನು ಚಿಕ್ಕ ಮಗು ಇದ್ದಾಗ, ಅಂದರೆ ಚಿಕ್ಕ ಮಗು ಮೀನ್ಸ್ ಒಂದು 7 ವರ್ಷ 8 ವರ್ಷ ಚಿಕ್ಕ ಹುಡುಗಿ ಇದ್ದಾಗ ತಂದು ಕೊಡ್ತಾಯಿದ್ರು. ಅದನ್ನೇ ಅಮ್ಮಂಗೆ ಹೇಳ್ತಾಯಿದ್ದೆ, ಅಮ್ಮ ನೀನು ನನಗೆ ಚಿಕ್ಕವಳಿದ್ದಾಗ ಇದೇ ಥರ ಬ್ಯಾಂಡ್ಸ್ ಏರ್ ಬ್ಯಾಂಡ್ ತೊಗೊಂಬರ್ತಾಯಿದ್ರಿ ಎಲ್ಲ ಇಷ್ಟೇ ದೊಡ್ಡದು ಅಂತ ಹೇಳಿ. ನನಗಂತೂ ಏರ್ ಬ್ಯಾಂಡ್ ಎಷ್ಟು ಹುಚ್ಚಿತ್ತಂದರೆ ಚಿಕ್ಕ ಹುಡುಗಿಯಲ್ಲಿ ಅಷ್ಟು ಹುಚ್ಚಿತ್ತು. ಇದು ಕ್ವಾಲಿಟಿ ನೋಡಿ ತುಂಬ ಚೆನ್ನಾಗಿತ್ತು ಕೂಮು, ಹಾಗಾಗಿ 20 ರುಪೀಸ್ ಅದು. ಬಟ್ಟು 20 ರುಪೀಸ್ಗೆ ಏನಲ್ಲ, 80 ರುಪೀಸ್ ಅಲ್ಲ, 100 ರುಪೀಸ್ ಕೊಟ್ಟರು ಲಾಸ್ ಇಲ್ಲ ಆ ಥರ. ಇದೇ ಸ್ಪೂನ್ ನಾನು ತೊಗೊಂಡಿದ್ದಿದ್ದು, ಇದು ತುಂಬ ಚೆನ್ನಾಗಿತ್ತು, ಹಾಗಾಗಿ ಇದನ್ನು ತೊಗೊಂಡೆ. ಅದೇನೋ ಗೊತ್ತಿಲ್ಲ ನನಗೆ ಇತ್ತೀಚೆಗಂತೂ ಪೀಚ್ ಪಿಂಕಲ್ಲಂತೂ ತುಂಬ ಅಂದರೆ ತುಂಬ ಇಷ್ಟ ಆಗ್ತಾಯಿದೆ, ಯಾಕಂತ ಗೊತ್ತಿಲ್ಲ. ಅಲ್ಲಿ 4 ಕಲರ್ ಇದ್ದರೂ ನನಗೆ ಅದೇ ಇಷ್ಟ ಆಯಿತು, ಹಾಗಾಗಿ ಅದನ್ನೇ ತೊಗೊಂಡೆ. ದಯವಿಟ್ಟು ಏನು ನಾಯಿ ಬೊಗಳ್ತಾ ಇದೆ, ದಯವಿಟ್ಟು ವಾಯ್ಸ್ನ ಇಗ್ನೋರ್ ಮಾಡಿ, ಏನೂ ಮಾಡೋಕ್ಕಾಗಲ್ಲ. ಈಗ ಆಲ್ರೆಡಿ ಟೈಮ್ ಎಷ್ಟಾಗಿದೆ ಅಂದರೆ 1 ಗಂಟೆ ಆಗಿದೆ, 1:06. ಬಟ್ ಇಷ್ಟೊತ್ತಲ್ಲಿ ನಾನು ವೀಡಿಯೋ ಎಡಿಟಿಂಗ್ ಮಾಡಿಕೊಂಡು ವಾಯ್ಸ್ ಓವರ್ ಕೊಡ್ತಾ ಕೂತಿದ್ದೀನಿ. ಬಟ್ ಇನ್ನೂ ವೆಯ್ಟ್ ಮಾಡಲಿಕ್ಕೆ ಆಗಲ್ಲ, ಸೊ ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ. ಪ್ಲೀಸ್ ದಯವಿಟ್ಟು ಇಗ್ನೋರ್ ಮಾಡಿ. ಇದು ಯಾಕೆ ಅಂತ ಗೊತ್ತಿಲ್ಲ, ಎಷ್ಟೊಂದು ಬೊಗಳ್ತಾ ಇರುತ್ತೆ ನಾಯಿ ಇಲ್ಲಿ. ಅದಾದಮೇಲೆ ಈ ಕಡೆ ಇದೆಲ್ಲ 10 ರೂಪಾಯಿ ಈ ಕಡೆ ಇದ್ದಿದ್ದು. ಅಮ್ಮ ಒಂದು ಕಾಫಿ ಸೋಸೋದೊಂದು ತೊಗೊಂಡ್ರು, ಇದೊಂದು ತೊಗೊಂಡ್ರು ಅಷ್ಟೇ. ಸಾರಿ, ಅದು ಅಮ್ಮ ಎಲ್ಲ ತೊಗೊಂಡೋಗ್ಬಿಟ್ಟಿರ್ತಾರೆ, ನಾನು ಲಾಸ್ಟಲ್ಲಿ ತೋರ್ಸೋದಕ್ಕಾಗಲ್ಲ, ಹಾಗಾಗಿ ಇಲ್ಲೇ ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ ತೊಗೊಂಡು ಹೋದರು, ತೊಗೊಂಡೋಗಿರ್ತಾರೆ ಎಲ್ಲ, ತೊಗೊಂಡು ಹೋದರು, ಹಾಗಾಗಿ ನನ್ನ ಹತ್ರ ಇಲ್ಲ, ಹಾಗಾಗಿ ನಾನು ಇಲ್ಲೇ ಹೇಳ್ತಾ ಇದ್ದೀನಿ ಅಮ್ಮ ಏನೇನು ತೊಗೊಂಡ್ರು ಅಥವಾ ನಾನು ಏನೇನು ತೊಗೊಂಡೆ ಅಂತ ಹೇಳಿ. ಚೆನ್ನಾಗಿದೆ, not bad. ಚಿಕ್ಕ ಪುಟ್ಟ ಥಿಂಗ್ಸ್ ಎಲ್ಲ ತುಂಬ ಕ್ವಾಲಿಟಿ, ಆ ಪ್ರೈಸ್ಗಂತೂ ಓವರ್ ಕ್ವಾಲಿಟಿ ಅಂತ ಹೇಳ್ಬೋದು. ನಂಗೆ ತುಂಬ ಇಷ್ಟ ಆಯಿತು. ಇದೊಂದು ಅಮ್ಮ ಕರ್ಜಿಕಾಯಿ ಒತ್ತೋದೊಂದು ತೊಗೊಂಡ್ರು, ಚೆನ್ನಾಗಿತ್ತು. ಫಿನಿಶಿಂಗು ಪ್ರೆಸ್ ಮಾಡೋದ್ವಾಗ ಚೆನ್ನಾಗಿತ್ತು ಫಿನಿಶಿಂಗ್ ಹತ್ರ, ಹಾಗಾಗಿ ಅದೊಂದು ತೊಗೊಂಡ್ರು.
ಹಾಗೆಲ್ಲ ಅಡ್ಡ ಅಡ್ಡ ಬರ್ತಾಯಿದ್ರು. ಸ್ವಲ್ಪ ಇತ್ತೀಚೆಗೆ ಏನು ಸ್ವಲ್ಪ ಹೊರಗಡೆ ವೀಡಿಯೋ ಮಾಡೋದಕ್ಕೆ ಪ್ರಾಕ್ಟೀಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮುಜುಗರ ನನಗೆ, ಹಾಗಾಗಿ ಅದು ಇವಾಗ ಇವಾಗ ಕಡಿಮೆ ಆಗ್ತಾಯಿದೆ. ಮಾಡಬೇಕು ಅಂತ ಅಂದಾಗ ನಾನಂತೂ ಇಲ್ಲಂತೂ ವೀಡಿಯೋ ಮಾಡುವಾಗ ಯಾರನ್ನೂ ನೋಡಿಲ್ಲ. ಬರೀ ನಾನು ಫೋನ್ ಹಿಂಗೆ ಇಟ್ಕೊಂಡು ಐಟಮ್ಸ್ ನೋಡ್ಕೊಂಡು ನನ್ನ ಪಾಡಿಗೆ ನಾನು ನನ್ನ ಕೆಲಸ ಮಾಡ್ಕೊಳ್ತಾ ಹೋಗ್ತಾಯಿದ್ದೆ. ನಾನು ಏನಕ್ಕೆ ಬಂದಿದ್ದೀನಿ, ನಾನು ಏನು ತೊಗೋಬೇಕು, ಏನು ಮಾಡಬೇಕು ಅಷ್ಟರಲ್ಲೇ ಇದ್ದೆ ನಾನು. ಯಾರು ಏನು ಅಂದ್ಕೋತಾರೆ, ಅಯ್ಯೋ ಏನು ವೀಡಿಯೋ ಮಾಡ್ತಾಯಿದ್ದಾರೆ ಏನು, ಯಾರು ಏನಾದರೂ ತಿಳ್ಕೊಳ್ಳಿ ಅನ್ನೋ ಲೆವೆಲ್ಗೆ ಹೋಗ್ಬಿಟ್ಟಿದ್ದೀನಿ ನಾನಂತೂ. ಬಟ್ ತುಂಬ ಖುಷಿ ಆಯಿತು ನನಗೆ. ಹಾಗೆ ಮುಂದೆ ಬರ್ತಾ ಬ್ಯಾಗು ಅದೆಲ್ಲ ಹಾಕಿದ್ರು, ನೋಡ್ಕೊಂಡು ಹಾಗೆ ಮುಂದೆ ಬಂದ್ವಿ. ಇಲ್ಲಿ ಏನೋ ಮೇಕಪ್ ಚಾಕ್ಲೇಟ್ಸ್ ಏನೋ ಇಟ್ಟಿದ್ರು ಅಲ್ಲಿ. ಇಲ್ಲಿ ನೋಡಿ ಬ್ಯಾಗು, ಇದೆಲ್ಲ bag quality okay okay, but price ಎಲ್ಲ ಜಾಸ್ತಿ ಹೇಳ್ತಾಯಿದ್ರು. ಸೊ ನಮ್ಮ ಅಮ್ಮ ಏನಕ್ಕೆ ಇಷ್ಟು ತೊಗೊಳ್ತೀಯ ಬಾ ಅಂತ ಅಲ್ಲೇ ಬೈಕೊಂಡು ಕೈ ಹಿಡ್ದು ಎಳ್ಕೊಂಡು ಬಂದ್ಬಿಟ್ರು. ಸೊ ಬಂದೆ. ಆ್ಯಕ್ಚುಲಿ ಪಿಕ್ಕಲ್ ತೊಗೋಬೇಕು ಅಂದ್ಕೊಂಡೆ, 1/4 kg 100 ರೂಪಾಯಿ ಹೇಳ್ತಾ ಇದ್ದಾರೆ ಗೈಸ್. ನಮ್ಮಮ್ಮ ಬೈದು ಕರ್ಕೊಂಬಂದರು, ಬಾ ಅದೇ 100 ರೂಪಾಯಿ ಮೆಣಸಿನ್ಕಾಯಿ ತೊಗೊಂಬಂದು ಮನೆಯಲ್ಲೇ ಮಾಡ್ಕೋಬೋದು ಅಂತ ಹೇಳಿ. ಹಾಗಾಗಿ ವಾಪಸ್ ಬಂದ್ಬಿಟ್ಟೆ. ನಂಗೆ ಪಿಕ್ಕಲ್ ಬೇಕಿತ್ತು ಆ್ಯಕ್ಚುಲಿ, ಬಟ್ ಅದು ಟೇಸ್ಟ್ ನೋಡಲಿಲ್ಲ ಏನಿಲ್ಲ. ಇಲ್ಲಿ ಸ್ವಲ್ಪ ಸ್ವೆಟ್ ಶರ್ಟ್ಗಳು ತೊಗೊಂಡೆ, ಶ್ರಗ್ಸ್ ತೊಗೊಂಡೆ ನಾನು, ತುಂಬ ಚೆನ್ನಾಗಿತ್ತು. ಪ್ರೈಸ್ ಅಂತೂ ಅಲ್ಟಿಮೇಟ್. ಅದು ಹೇಳ್ತಾ ಇದ್ದೀನಲ್ಲ, ಆ ಕ್ವಾಲಿಟಿ ಸೇಮ್ ಕ್ವಾಲಿಟಿ ನಾನು 400 500 ಕೇಳಿದ್ದೀನಿ ಆಚೆಗಡೆ. ಬಟ್ ತುಂಬ ಅಂದರೆ ತುಂಬ ಪ್ರೈಸ್ ವರ್ತ್ ಅನಿಸ್ತು ಇದು ನನಗೆ. ಚೆನ್ನಾಗಿದೆ ಇದು, ತುಂಬ ಸ್ವಲ್ಪ ಲೆಂತ್ ಇದೆ ಹಿಂದೆ ಕೂಡ, ಮತ್ತು ಫುಲ್ ಸ್ಲೀವ್ ಇದು. ನಮ್ಮಮ್ಮ ಲೂಸ್ ಆಗ್ತಾಯಿದೆ ಲೂಸ್ ಆಗ್ತಾಯಿದೆ ಅಂತ ಹೇಳ್ತಾಯಿದ್ರು, ಬಟ್ ನನಗೀಗ ವೀಡಿಯೋದಲ್ಲಿ ನೋಡುವಾಗ ಅನ್ನಿಸ್ತಾ ಇದೆ ಏನಿಲ್ಲ, ಕರೆಕ್ಟಾಗಿದೆ ಅಂತ ಅನ್ನಿಸ್ತಾ ಇದೆ. ಇಲ್ಲೇ ಎಲ್ಲದನ್ನು ಕೂಡ ಟ್ರಯಲ್ ಮಾಡಿ ಮಾಡಿ ನೋಡ್ತಾ ಇದ್ದೆ. ಆಪ್ಷನ್ ಇಲ್ಲ, ಮತ್ತೆ ಮನೆಗೆ ಹೋಗಿ ಟೈಟ್ ಆಯ್ತಂದರೆ ಮತ್ತೆ ಎತ್ಕೊಂಡು ಬರಲಿಕ್ಕೆಲ್ಲ ಆಗಲ್ಲ. ಹಾಗಾಗಿ ಇಲ್ಲೇ ನೋಡ್ಕೊಳ್ತಾ ಇದ್ದೆ, ಆಗತ್ತಾ ಹೇಗೆ ಏನು ಎತ್ತ ಅಂತ ಹೇಳಿ. ಬಟ್ ಚೆನ್ನಾಗಿ ಇದೊಂದು ಫಿಟ್ಟಿಂಗ್ ಸಕ್ಕತ್ತಾಗಿ ಕೂರ್ತಾಯಿತ್ತು, ನಂಗೆ ತುಂಬ ಇಷ್ಟ ಆಯಿತು. ಬಟ್ ಕಲರ್ ನಾನು ಯಾವುದ್ರಲ್ಲಿ ಕೇಳಿದ್ರು ಬ್ಲ್ಯಾಕ್ ಇದೆಯಾ ವೈಟ್ ಇದೆಯಾ ಬ್ಲ್ಯಾಕ್ ಇದೆಯಾ ವೈಟ್ ಇದೆಯಾ ಅಂತ ಕೇಳ್ತಾಯಿದ್ದೆ. ವೈಟು ಬ್ಲ್ಯಾಕ್ ಆದರೆ ಯಾವುದಕ್ಕಾದ್ರೂ ಸೆಟ್ ಆಗುತ್ತೆ, ಬಟ್ ಇದು ಕಲರ್ ಶ್ರಗ್ಸ್ ಆದರೆ ಸಿಮಿಲರ್ ಇರೋದಕ್ಕೆ ಹಾಕ್ಕೋಬೇಕು. ಬಟ್ ನನ್ನ ಪುಣ್ಯಕ್ಕೆ ಒಂದೇ ಸಿಕ್ಕಿದ್ದು ನಂಗೆ ವೈಟು, ಅದು ಬಿಟ್ಟರೆ ಈ ಥರ ಆಫಲ್ಲಿ ಲೆಂತಲ್ಲಿ ಯಾವುದೂ ಸಿಗಲಿಲ್ಲ ನನಗೆ. ಆಪ್ಷನ್ನೇ ಇಲ್ಲ, ಏನೂ ಮಾಡೋಕ್ಕಾಗಲ್ಲ ಅಂತೇಳಿ ಹಾಗೆ ಬಿಟ್ಟೆ. ನೋಡ್ತಾನೆ ಇದ್ದೆ, ಅದೆಷ್ಟು ನೋಡಿದೆ ಅಂದರೆ ಅಷ್ಟು ನೋಡಿದೆ. ಆ ಹುಡುಗಿ ಅಂತೂ ತೋರಿಸಿ ತೋರಿಸಿ ಅವಳಿಗೆ ಸಾಕಾಗೋಯ್ತು ಅನಿಸುತ್ತೆ.
ಬೇರೆ ಯಾವ್ಯಾವುದೋ ಎತ್ಕೊಟ್ಲು, ಬಟ್ ನಂಗೆ ಯಾವುದು ಇಷ್ಟ ಆಗಲಿಲ್ಲ. ಇನ್ನೊಂದು ಇಷ್ಟ ಆಯಿತು, ಗ್ರೇ ಕಲರು, ಬಟ್ ಚೆನ್ನಾಗಿತ್ತು ಅದು, ಬಟನ್ಸ್ ಕೂಡ ಇತ್ತು. ಬಟ್ ನಂಗೆ ಅದು ನಮ್ಮಮ್ಮ ಅದು ವಿ ನೆಕ್ಕು ದೊಡ್ಡದಾಗಿ ಬ್ರಾಡ್ ಇದೆ ನೆಕ್ಕು, ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳಿದ್ರು ಅಂತ ಹಾಗೆ ಬಿಟ್ಟೆ. ಇದೆಲ್ಲ ಟ್ರೈ ಮಾಡಿದೆ ನೋಡಿ, ಎಷ್ಟು ಟ್ರೈ ಮಾಡ್ತಾಯಿದ್ದೀನಿ ಗೊತ್ತಾ ನಾನು, ಒಂದು ನಿಮಿಷ ಕೂಡ ಇಟ್ಕೊತಿಲ್ಲ. ಹಾಕ್ಕೊಂಡಿದ್ದ ತಕ್ಷಣ ಚೆನ್ನಾಗಿಲ್ಲ ಅಂದರೆ ಸಾಕು ನಮ್ಮಮ್ಮ ತೆಗೆದು ತೆಗೆದು ಬಿಸಾಕ್ತಾಯಿದ್ದೆ ಹಾಗೇನೆ. ಇದು ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು, ಇದು ಸಖತ್ ಇಷ್ಟ ಆಯ್ತು ಇದು. ಬಟ್ ನನಗಿದು ಏನೋ ಅಷ್ಟು ಕಂಫರ್ಟಬಲ್ ಅಂತ ಅನ್ನಿಸ್ಲಿಲ್ಲ, ಹಾಗಾಗಿ ಬೇಡ ಅಂತ ಹೇಳಿ ಬಿಟ್ಬಿಟ್ಟೆ ನಾನು. ಇದೊಂದು ಇಷ್ಟ ಆಯಿತು, ಇದೊಂದು ತೊಗೊಂಡೆ. ಇದು 3/4 ಸ್ಲೀವು. ನಿಮಗೆ ಇಷ್ಟರಲ್ಲಿ ಯಾವ್ದು ಚೆನ್ನಾಗಿದೆ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ನಮ್ಮಮ್ಮನ ಕೇಳ್ತಾನೇ ಇದ್ದೀನಿ, ಯಾವ್ದು ಚೆನ್ನಾಗಿದೆ, ಚೆನ್ನಾಗಿದೆಯಾ, ಓಕೆನಾ, ತೊಗೊಳ್ಳ ಇದು ಬೇಡವಾ, ತೊಗೊಳ್ಳ ಬೇಡವಾ ಅಂತ. ನಮ್ಮಮ್ಮ ಅವೆರಡೂ ಓಕೆ ಮಾಡಿದ್ರು, ಬಟ್ ವೈಟು ದೊಡ್ಡದಾಗತ್ತೆ ಅಂತ ಹೇಳ್ತಾಯಿದ್ರು. ಅದು ಎಸ್ ಇದೆ ಸೈಜು, ಎಸ್ಸಲ್ಲೇ ನನಗೆ ದೊಡ್ಡದು ಅಂದರೆ ಇನ್ನು M, L, XL, XXL, XXL ತೊಗೊಂಡ್ರೆ ಇನ್ನು ಯಾವ್ದು ರೇಂಜಿಗಾಗತ್ತೆ, ಪ್ಲಸ್ ಸೈಜ್ಗಿನ್ನ ದೊಡ್ಡದಾಗ್ಬಿಡುತ್ತೆ ಅಷ್ಟೇ ಇದು. ಹಾಗಾಗಿ ನಂಗೆ ಅದು ಇದು ನೋಡಿದೆ, ಇದು ಸಕ್ಕತ್ತಾಗಿತ್ತು, ಇದು ಫಿಟ್ಟಿಂಗೆಲ್ಲ ಮಸ್ತಿತ್ತು. ಇದು ಬಟನ್ ಕೂಡ ಇತ್ತು. ಇದನ್ನೇ ನಮ್ಮಮ್ಮ ಬೇಡ ಅಂತ ಹೇಳಿದ್ದು. ವಿ ನೆಕ್ ಇದೆ, ಅಂದರೆ ವಿ ನೆಕ್ ಅಂದರೆ ಮೀನ್ಸ್ ನೆಕ್ ಕುತ್ತಿಗೆ ಹತ್ರ ಅಗಲ ಇದೆ, ಬೇಡ ಬೇಡ ಅಂತ ಅಂದ್ಬಿಟ್ರು. ನಾನು ಒಂದು ಸ್ವಲ್ಪ ಹೊತ್ತು ತಾಳ್ಮೆಯಿಂದ ನೋಡಲಿಲ್ಲ. ಸೊ ಹಂಗೆ ಹಾಕೊಳಕ್ಕೆ ಹೋಗಿದ ತಕ್ಷಣ ನಮ್ಮಮ್ಮ ಬೇಡ ಅಂದಿದ ತಕ್ಷಣ ತೆಗೆದೇ ಬಿಟ್ಟೆ ನಾನು ಅಷ್ಟೇ. ಅದನ್ನು ಟ್ರಯಲ್ ಕೂಡ ಮಾಡೋಕ್ಕೆ ಹೋಗಲ್ಲ ನಾನು. ಹಾಕೋ ಬಟ್ಟೆ ಇಷ್ಟ ಆಗಬೇಕು, ಇಲ್ಲಾಂದರೆ ಅದು ಏನು ಎಷ್ಟೇ ಕೊಟ್ಟು ಏನೇ ಮಾಡಿ ತೊಗೊಂಡ್ರು ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಇದು ಮೂರು ಮಾತ್ರ ತೊಗೊಂಡೆ. ಡ್ಯಾಮೇಜ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಿಕೊಂಡು, ಡ್ಯಾಮೇಜ್ ಇರಲಿಲ್ಲ. 150 ರುಪೀಸ್ ತುಂಬ ಅಂದರೆ ತುಂಬ ವರ್ತಿದೆ. ನಮ್ಮ ಅಮ್ಮಂಗೆ ತೋರಿಸ್ತಾ ಇದ್ದೆ ಕ್ವಾಲಿಟಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಮ್ಮಮ್ಮ ಅದು ಲೂಸು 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 ಅಂತ ಹೇಳ್ತಾ ಇದ್ರಲ್ಲ, ಹಾಗಾಗಿ. ಆಮೇಲೆ ಇಲ್ಲಿ ಬಂದೆ, ಇದೆಲ್ಲ ಡ್ರೆಸ್ಸು ಸೆಟ್ಟು 950 ಆ ಥರ ಎಲ್ಲ ಹೇಳ್ತಾಯಿದ್ರು, 1000 ಆ ಥರ ಎಲ್ಲ. ಅವೆಲ್ಲ ಏನು ತೊಗೊಳ್ಳಿಲ್ಲ ನಾನು, ಯಾರೋ ವ್ಯಾಪಾರ ಮಾಡ್ತಾಯಿದ್ರು. ಸರಿ ಆಯ್ತಂತ ಹೇಳಿ ನಾನು ಪ್ಯಾಕಿಂಗ್ ಮಾಡಿಸ್ಕೊಂಡು ಈ ಕಡೆ ಇದ್ಯಾವುದೋ ಟಾಪ್ಸ್ ಅಂತ ಹೇಳ್ತಾಯಿದ್ರು, ಹುಡುಕ್ದೆ, ಬಟ್ ಅದ್ರಲ್ಲಿ ಸಿಗಲಿಲ್ಲ ನನಗೆ. ಸಾರಿ, ನಿದ್ದೆ ಬರ್ತಾಯಿದೆ, 1:30 ಆಗ್ತಾ ಬಂತು.
ಹಾಗಾಗಿ ಸ್ವಲ್ಪ ಆಗಲಿಕ್ಕೆ ಬರ್ತಾಯಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಪ್ಯಾಕ್ ಮಾಡಿಸ್ಕೊಂಡು ಹೊರಟೆ. ಈ ಕಡೆ ಆಂಟಿ ಕರೀತಾಯಿದ್ರು. ಇದು ಕುರ್ತಾ ಟಾಪು 500 ರುಪೀಸ್ ಹೇಳ್ತಾ ಇದ್ದಾರೆ ಗೈಸ್. ಪ್ಯಾಂಟ್ ಇಲ್ಲ ಏನಿಲ್ಲ ಇದಕ್ಕೆ, 500 ರುಪೀಸ್ ಅಂತೆ. ನನಗೇನೋ ಅಷ್ಟು ಇಷ್ಟ ಆಗಲಿಲ್ಲ, ಪ್ರೈಸ್ ಜಾಸ್ತಿ ಅನ್ನಿಸ್ತು, ಬಂದೆ. ಸೀರೆನೂ ಇದೆ ಅಂತ ಹೇಳಿದ್ರು. ಸೀರೆಯಲ್ಲಿ ಏನಾದರೂ ನೋಡೋಣ ಅಂತ ಅಂದ್ಕೊಂಡು ಪ್ರೈಸ್ ಕೇಳಿದ್ರೆ ಇದಕ್ಕೂ ಜಾಸ್ತಿ ಹೇಳಿದ್ರು, ಪ್ರೈಸ್ ಜಾಸ್ತಿ ಅನ್ನಿಸ್ತು, ಹಾಗಾಗಿ ಬಂದೆ. ಹುಡುಗರ್ದು night pant, T shirt, shorts ಆ ಥರ ಎಲ್ಲ ಇತ್ತು. ಇಲ್ಲಿ ನೋಸ್ ಪಿನ್ ನೋಡ್ತಾ ಇದ್ದೆ ನಾನು, ಮೂಗುತಿ ಅದೊಂಥರ ಟ್ರೆಂಡ್ ಆಗಿದೆಯಲ್ಲ ಪ್ರೆಸ್ಸಿಂಗ್ದು, ಹಾಗಾಗಿ ಈ ಥರದ್ದು ಒಂದೇ ಒಂದು ಚಿಕ್ಕದಿತ್ತಷ್ಟೇ, ಬಟ್ ಅದು ಫಿನಿಶಿಂಗ್ ಇರಲಿಲ್ಲ ಇದು. ಹಂಗಾಗಿ ಅದನ್ನು ತೊಗೊಳ್ಳೇ ಇಲ್ಲ, ಎಷ್ಟು ಹುಡ್ಕಿದ್ರೂ ಸಿಗಲೇ ಇಲ್ಲ ನನಗೆ. ಹಾಗಾಗಿ ಸರಗಳೆಲ್ಲ ಇಲ್ಲಿ ಮೀಶೋನಲ್ಲಿ ಎಷ್ಟು ಕಡಿಮೆ ಇದೆ ಗೊತ್ತಾ ಗೈಸ್. ಇದೆಲ್ಲ 250, 200, 150 ಆ ಥರ ಇದೆ ಮೀಶೋನಲ್ಲಿ. ಇಲ್ಲಿ 450, 350, 400 ಆ ಥರ ಹೇಳ್ತಾಯಿದ್ರು. ಅಪ್ಪ ನೀವೇ ಇಟ್ಕೊಳ್ಳಿ ಬೇಡ ಅಂತ ಹೇಳ್ಬಿಟ್ಟು ಬಂದೆ ನಾನು ಅಲ್ಲಿಂದ. ಇಷ್ಟೇ ಗೈಸ್ ಇವತ್ತಿನ ಶಾಪಿಂಗ್ ವಿಡಿಯೋ.
ಹಾಯ್ ಗೈಸ್, ನನ್ನ ವ್ಲಾಗ್ನ ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಸಾಕಾಗಿದೆ ಹೇಳಿ ಹೇಳಿ 11 o'clock ಆಗಿದೆ ಇವಾಗ. ಸೊ ಇವಾಗ ನಾನು ನಿನ್ನೆ ಶಾಪಿಂಗಲ್ಲಿ ಏನೇನು ತಂದೆ ಅಂತ ತೋರಿಸ್ತೀನಿ. ಜಾಸ್ತಿ ಏನು ತರಲಿಲ್ಲ, ಸ್ವಲ್ಪನೇ ತೊಗೊಂಡು ಬಂದಿದ್ದು. ಸೊ ಹಾಗಾಗಿ ಅದಕ್ಕೆ ಮುಂಚೆ ಇದು ನನಗೆ ಬೇಕಿತ್ತು, ಏನು ಕಾಳು ಅಥವಾ ಏನಾದರೂ ಇದು ಮಾಡೋದಕ್ಕೆ, ಅಥವಾ ಶಾವಿಗೆ ಬಾತ್ ಮಾಡುವಾಗ, ಅಥವಾ ಮತ್ತು ಏನು ಸ್ನ್ಯಾಕ್ಸ್ ಏನಾದರೂ ಮಾಡುವಾಗ ಇದು ಬೇಕಾಗಿತ್ತು. ಅದಕ್ಕೆ ಇದೊಂದು ಈ ಥರದ್ದು ಎರಡು ತೊಗೊಂಡ್ವಿ, ನನಗೊಂದು ಅಮ್ಮನಿಗೊಂದು ಅಂತ ಹೇಳಿ. ಅಮ್ಮ ಒಂದು ತೊಗೊಂಡೋದ್ರು. ಮತ್ತೇನು ತೊಗೊಂಡ್ವಿ ಅಷ್ಟೇ. ಅದಾದಮೇಲೆ ನಾನೊಂದು ಲಿಪ್ ಲೈನರು ಮತ್ತು ಒಂದು ಲಿಪ್ಸ್ಟಿಕ್ ತೊಗೊಂಡೆ ಅಷ್ಟೇ, ಸುಮ್ಮನೆ ಹಾಗೆ ಕಲರ್ ಇಷ್ಟ ಆಯ್ತಂತ. ಮತ್ತು ಇದೊಂದು ಜಾಕೆಟ್ ತೊಗೊಂಡೆ, ವೈಟ್ ಕಲರು. ವಾಶ್ ಮಾಡಿ ಹಾಕ್ಕೋಬೇಕಿದೆಲ್ಲ, ಹಾಗೆ ಹಾಕ್ಕೊಳ್ಳೋಕ್ಕಾಗಲ್ಲ. ಚೆನ್ನಾಗಿದೆ, ಫುಲ್ ಸ್ಲೀವು. ಆಯಿತು, ತೋರಿಸ್ಬಿಡೋಣ, ಈ ವ್ಲಾಗ್ನ ಎಂಡ್ ಮಾಡ್ಬೋದಲ್ಲ ಅಂತ ಹೇಳಿ ನಾನು ಬೇರೆ ವ್ಲಾಗ್ ಬೇರೆ ಸ್ಟಾರ್ಟ್ ಮಾಡಬೇಕು ಇವಾಗ. ಹಾಗಾಗಿ ಇದು ಫುಲ್ ಸ್ಲೀವು ಈ ಥರ ವೈಟ್ ಕಲರಲ್ಲಿ ತೊಗೊಂಡೆ, ಚೆನ್ನಾಗಿದೆ ಕ್ವಾಲಿಟಿ. ಜಸ್ಟ್ 150 ರುಪೀಸ್, ಹಾಗಾಗಿ ತೊಗೊಂಡೆ ಅಷ್ಟೇ. ಅದು ಬಿಟ್ಟರೆ ಸೆಕೆಂಡ್ ಒನ್ ಸೇಮ್, ಎಲ್ಲ ಆಲ್ಮೋಸ್ಟ್ ಸೇಮ್ ಸಿಮಿಲರ್ ಇದೆ. ಇದು ಒಂದು, ಅದು ಲೆಂತ್ ಇದೆ ತುಂಬ, ಈ ಹೈಟ್ ಲೆಂತು. ಇದು ಇಷ್ಟ ಆಗುತ್ತೆ, ಇಷ್ಟು ಬರುತ್ತೆ. ಇದು 3/4 ಸ್ಲೀವ್, ಇದು 3/4 ಸ್ಲೀವು ಇಲ್ಲಿವರೆಗೂ ಬರುತ್ತೆ. ಈಗ ನನ್ನ ಡ್ರೆಸ್ ಇದೆ ಅಲ್ಲ, ಸೇಮ್ ಅಷ್ಟು ಬರುತ್ತೆ. ಇದು ಕೂಡ ಅಷ್ಟೇ ಸೇಮ್ 150 ರುಪೀಸ್ ಎಲ್ಲನೂ. ಹಾಗಾಗಿ ಇದು ಒಂದು ತೊಗೊಂಡೆ. ಆಮೇಲೆ ಇದು ಒಂದು ನಿಮಿಷ, ಇದು ಒಂದು ತೊಗೊಂಡೆ. ಇದೊಂಥರ ರಾಮ ಗ್ರೀನ್ ಇದೆಯಲ್ಲ, ರಾಮ ಗ್ರೀನ್ ಕಲರು. ಇದು 3/4 ಸ್ಲೀವು ಈ ಥರ. ಈ ಟೀ ಶರ್ಟ್ ಏನಾದರೂ ಹಾಕ್ಕೊಂಡಾಗ ನಮಗೆ ಈಸಿ ಆಗುತ್ತೆ, ಸ್ವಲ್ಪ ಏನು ಅನ್ಸಲ್ಲ. ಈ ಥರ ಇಲ್ಲಿವರೆಗೂ ಬರುತ್ತೆ. ಅದು ಬಟ್ಟೆ ಮೇಲೆ ಹಾಕ್ಕೊಳ್ತಾ ಇದ್ದೀನಲ್ಲ, ಇದು ಆಲ್ರೆಡಿ 3/4 ಇದೆ. ಸೊ ಹಾಗಾಗಿ.